ಹಾಯ್ ಎಲ್ಲ ನಮಸ್ಕಾರ, ಮೊದಲುಡಿಗೆ ಸ್ವಾಗತ ಸುಸ್ವಾಗತ. ಎಷ್ಟೋ ದಿನ ಆರ್ಕೋಳಿಗೆ ವಿಡಿಯೋ ಮಾಡ್ತೀನಿ ಅಂದರೆ ಈ ವಿಡಿಯೋ ಬಪ್ಪುದು ಒಂದು ಜನವರಿ ಫೆಬ್ರವರಿ ಮೇಲೆ ಹತ್ತೇನು ದೀಗಳೇ ಮಾಡ್ತೇನೆ. ಹೊಸದರ್ ಈ ವಿಡಿಯೋ ಮಾಡ್ತಿದ್ದ ಕಾರಣ ಅಂತಂದರೆ, ಏನೋ ಒಂದೆರಡು ಮಾಂಜ್ ಸಿಕ್ಕಿತ್ತು, ಮಾಂಜ್ ಮಸಾಲ ಫ್ರೈ ಮಾಡುವ, ಮಸಾಲ ಫ್ರೈ. ಒಬ್ಬ ಶಾಕ್ ಹೊಡಿತೆ ಅಂತ ಇದ್ರಾಗೆ ಎಲ್ಲಿರ್ತದೆ?
ಜಾಸ್ತಿ ದಿಕ್ಕೆ ಇದ್ರ ಆತು.
ವಾಡ್ತದಾರ ಕೊಡ. ಕೊಡ್ಲೇ ಅಪ್ಪ.
ಫ್ರೈ ಅಂತ ಕೊಡಿ.
ಡಿಂಡಿಡೀಡಿ. ಹಂ ಬಿಳಿ ಬಿಳಿ ತೋರ್ತೀನ ಮತ್ತೆ. ಫಸ್ಟ್ ಇದು ಕುರ್ದು ಕೊಡತ್ತೆ. ನಮ್ಮ ಆಗಳಿಂದ ಬೋಯ್ತಿದ್ದ ನಿನ್ನೆ ಅಂತ ಚಾರಿ ಅಂಡಿಕೊಂಡು ಮರ ಹೋಗತ್ತೆ ಅಂತಿದ್ದೆ. ಮಸಾಲ ಫ್ರೈ ಮಾಡಿತಿ ಮೈ ಎರಡು ದೊಡ್ಡ ದೊಡ್ಡದಿತ್ತು ಮಾತ್ರ. ಅವ ಮಾಡ ಕುಡ್ದು ಕೊಡಲ್ಲ. ಇಲ್ಲಿ ನೀವು ವಿಡಿಯೋ ಮಾಡ್ತೀಯಾ? ನಾ ಕುರಿತೆ. ಹಾಂ, ನಿಂಗೆ ವಿಡಿಯೋ ಮಾಡಿ ಬತ್ತ. ಅಯ್ಯೋ, ಒಳಗೆ ಕೋಳಿ ಮರಿ ಓಡಾಡ್ದಂಗೆ ಆ ಬದಿ ಬದಿ ಓಡ್ಬರ್ತಾನೆ. ಅದು ನೀನು ತೆಕ್ ಕೊಡ್ಕ. ನಾ ಈಗಷ್ಟೇ ಮಿನ್ಕ ಬಂದೆ, ಈಗಷ್ಟು ದೋಣಿ ಬಂದಷ್ಟೇ. ನಾವು ನೈಟ್ 3 ಗಂಟೆಗೆ ಹೋಗಿ ಬಂದು. ಬೀಳ್ತು ಬೀಳ್ತು ಬಂದು ಬಂದು ಟೀ. ಇವು ಯಬ್ಬ ಮನಿಕೊಂಡಿದ್ದಾನೆ ಬಂದಾಯ್ತು ಕಣೀಗ. ಇದು ಹೆಂಗೆ ಗೊತ್ತಾತ್ ಮರಿ ಇವಕ್ಕೆಲ್ಲ ಭಾರಿ ಶಾರ್ಪ್ ಇರ್ತಾವೆ ಮಾಂಜಿಲ್ಲ ಕಣಿ. ಇದೇ ಮಾಚ್ ಇದನ್ನು ಹಿಂಗೆ ತಿಕ್ಕದೆ ಇದೆಲ್ಲ ದುಡ್ಡಿದಾಗ ಬಂದು ಎರಡು ವೈಟ್ ವೈಟ್ ಪಾಕೆಟ್.
400 ರೂಪಾಯಿ.
ಸಿಕ್ಕುದು ಅಪರೂಪ, ನಾವು ತಿಂಬುದು ಅಪರೂಪ. ಅದನ್ನು ಅಮ್ಮ ನೀ ಅದು ಹಿಡ್ಕಣ್ಕಮ್ಮ, ಫೋಟೋ ತೆಗಲ್ಲ ನಿಂದ ಮತ್ತೆ ಹಂಗೆ ಹಿಡ್ಕೊ ಅಬ್ಬ ಹಂಗೆ. Smile please. ಅಯ್ಯ, ನೆಗಿ ನೆಗಿ ನೆಗಿ. Smile smile smile. ನೆಗೇಡ್ ಮಾಡ್ತೀನಿ ನೀನು ಹೊಲ್ ತೋರ್ತಾ. ಸ್ಮೈಲ್ ಆಯ್ಗೆ ನೆಗೇಡ ಹೊಲ್ ತೋರ್ಸ್ಕ ನೆಗಡ ಹಾಗೆ. ಹಾಂ ಹಾಂ ಸಾಕು. ಇವ ಇವಾಗ ಇದು ನಮ್ಮ ಸೌಮ್ಯಕ್ಕ.
ನಿಮ್ಗೆ ಇದು ಬಜೆ ಹಾಕದ್ ಯಾರು?
ಬಜ್ಜಿ ಹಾಕದ ನಿಮ್ಮ ಮನೆಯವರೇ.
ನಮ್ಮನೆಯವ್ರೆ?
ಹಾಂ, ದೊಡ್ಡಮ್ಮನೆ ಬಜ್ಜಿ ಹಾಕದ್ ಮತ್ತೆ ಅಲ್ವಾ?
ಎಷ್ಟಾಗಿ ನಿಮಗಿದು.
ಹಾಂ, ಎಲ್ಲರೂ ಹಿಂಗೆ ಹಿಂಗೆ ಬೋಯ್ತಿದ್ರು ಬರ ನಂಗೆ. ಹಿಂಗೆ ಬಾಯಿಗೆ ಬಜ್ಜಿ ಹಾಕದ್ ಯಾರು ಮರ? ಇವ ಕಚ ಪಚ ಮಾತಾಡ್ತಿರ್ತೀವಿ ಮರ. ಅಣ್ಣ ನೀನು ಬಾಯಿ ಮುಚ್ಚಿ ಮರ, ನನಗೆ ಸಾರಿ ಅಂತ್ರು. ನಾ ಮಾತಾಡ್ಕೋರೆ, ನಾ ಮಾತಾಡ್ಲಂದ್ರು ಅದು ಹೇಳ್ತ್ರು, ಎಂತ ಮರ ಮಾತಾಡ ಕಣ್ರಿ ಇಲ್ಲ ಅಲ್ಲ ಕಾಣಿ, ಸ್ಟಾಪ್ ಇಲ್ಲ ಮತ್ತೆ.
ನಿಂದು ಸ್ಟಾಪ್ ಇಲ್ಲ. ಇಲ್ಲ ಇಲ್ಲ ಅಲ್ಲ ಹೇಳದ್ದು.
ಆಯ್ತು ಆಯ್ತು.
ರೂಪಾಯಿ ಮಸಾಲೆ.
ಅಯ್ಯ ಅಯ್ಯ, ತಿಂತೆ ಅಲ್ಲ ತೀನ ನಿಮ್ಗಂಗೆ ಕೊಡುದಿಲ್ಲ, ನಿಮ್ಗೆ ಕೊಡುದಿಲ್ಲ. ಓ, ಶನಿವಾರ ಅದ.
ಇವತ್ತು ಹಬ್ಬ.
ಡಿಂಗ್ ಡಿಂಗ್. ಹಬ್ಬ ಎಂತ ಹಬ್ಬ?
ಇದೇ ಹಬ್ಬ ನಿಮಗೆ.
ಇವತ್ತು ಅಪ್ಪ ಮತ್ತು ಅಮ್ಮ ಇಬ್ಬರು ತಿಂತೀವಿ. ನಂಗೆ ಒಬ್ಬನಿಗೆ ಅದಕ್ಕೆ 2 3 ರೂಪಾಯಿ.
3 ರೂಪಾಯಿ ನಿಮ್ಗೆ ಒಬ್ನಿಯ?
ಹಾಂ, ಮತ್ತೆ ಯಾರಿಲ್ಲ. ಕಟ್ ಮಾಡಿಬಿಡಮ್ಮ ಉದ್ದುದ್ದ. ಅದಕ್ಕೆ ಇದು ಗೆರಿ ಅಕ್ಕ.
ಸಗಲು ಬಚ್ಚಿರೆ.
ಹಾಂ, ಮಸಾಲ ಫ್ರೈ. ಕಾಂಬಾಡು ಕಾಂಬಾಡು, ಈ ಬದಿ ಬಾ. ಅಕ್ಕ.
ಸರಿ.
ನಾನು ಇವನಿಗೆ ಹೊಡೆದೆ, ಅವನಿಗೆ ಹೊಡೆದ್ಕಂಡೆ.
ನಾನು ತಕ್ಕತೆ ಮಾದ್ರ ಸೊಮ್ಮ ಮರ್ಲಾಜಿ.
ಹೌದಾ? ಸಾಮ ಬೋಡಿಗೆ ತಿಂದ ಇದೆ.
ತಕ ಉಟ್ಲು.
ಅಮ್ಮ, ನಿಮ್ಮ ಅತ್ತೆ ಹೇಳಿ ಎಷ್ಟರ ಬೈಂದುಗ.
ಏನ್ ಚಂದ ಸ್ವಲ್ಪ
ಓಯ್, ಎಲ್ಲೆಲ್ಲ ಇದ್ದು ಅಂತ ಹೇಳ್ಕೊತಿಲ್ಲ. ಸಣ್ಣ ಸಣ್ಣ ಈ ಇದ್ರ ಮರಿ ಅದು.
ದೊಡ್ಡ ಮರಿ.
ಮಂಜಿ ಫ್ರೈ ಮಂಜಿ. ಇಲ್ಲ ಇಲ್ಲ. Wow, nice.
ಕಳಿಸಿದ ಫೋಟೋ.
ನಮ್ಮ ಮನೆ ಜನ ಕಂಡ್ರಿ ವಾಸದ. ಏ ಊಕ ತಿಂದ್ರು ಕಡೆ. ಇದ್ರ ಏನಿತ್ತು ಕಮ್ಮ ಇಂದ ಕ್ರಿಸ್ಮಸ್ ಇದ್ದಿದ್ದ ಇದೆ ಇದ್ರಾಗೆ. ಏ ಏ, ಎಷ್ಟು ರೂಪಾಯಿ ಇದಕ್ಕೆ? 5 ರೂಪಾಯಿ. ವಿಡಿಯೋ ಮಾಡಿದ, ವಿಡಿಯೋ ಮಾಡಿದ. ಏನಿತ್ತು ಕಮ್ಮ ಇದ್ರ? ಇದ್ರಾಗ ಎಂತಿಲ್ಲ ಕೇಳಿ ಗೆಸ್ ಮಾಡಿ. 5 ರೂಪಾಯಿ ಕಮ್ಮ. ಈ ಹೆಣ್ಣು ಬರೀ ಇಂಥ ಇದಾಗ 5 ರೂಪಾಯಿ ಇದೆ.
ಗೋಲಿಗಡ.
ಗೋಲಿಯ 10 ರೂಪಾಯಿ ನೋಟ್ ಇದೆ ಅಂಬ್ರು. ಏಳ್ದಾಗ ಏಳು ನಮ್ಮ ಲಗಡಿ ತೆಗಿತ್ತ. ಅವನು ಬಂದ 5 ರೂಪಾಯಿ ಅಂತ. ಏ, ಇವನಿತ್ತಲ್ಲ ಇದ್ರಿಗೆ ಈಗ ತೋರಿಸ್ತದೆ ಅಡಿ. 10 ರೂಪಾಯಿ ಅಲ್ಲೇ ಬಂದ. 10 ರೂಪಾಯಿ ತೆಗಿ ಅನ್ಕೊಂಡು ಇದಾಗ ರಿಯಲ್ ದುಡ್ಡು ಸಿಕ್ಕತ್ತೆ ನಿಂಗೆ. ಕ್ಯಾಲ್ತಿಲ್ಲ ಹೇಳಿ.
ಅದ ತಿಂಡಿ ಇತ್ತು ಅಂತ ತಗೊಬಂದವಳು.
ಏ, ಮಸ್ತ್ ದೊಡ್ಡ ಮೊಸರು ತಗೊಂಡೆ, ಸಣ್ಣ ಮೊಸರ. ಹಾಂ, ಸಣ್ಣ ಎಷ್ಟು ತಂದೆ? ಮತ್ತೆ ದುಡ್ಡ ನಾ ಹೇಳಲ್ಲಮ್ಮ. ಅಲ್ಲ ತಡಿ, ಸಣ್ಣ ಮೊಸರಿಗೆ ಎಷ್ಟ? 15 15 30 ರೂಪಾಯಿ ಆಯ್ತು. ಮತ್ತೆ ಉಳದ ಎರಡು ಲೇಸು.
10 ರೂಪಾಯಿ. ಎರಡನೇ ಓ, ಇದ್ರಾಗೂ ವಿಮಾನ ಎಪ್ಪದ. ಆಮೇಲೆ ಒಂದು ಗೋಲಿ, ಒಂದು ಚಾಕ್ಲೇಟ್, ಒಂದು ಗೋಲಿ. 5 ರೂಪಾಯಿ ವೇಸ್ಟ್ ಅಂದ್ರೆ ಇದಕ್ಕೆ ಮಾಡು. ಮೂರು ತಗಪ್ಪ ಇಲ್ಲ, ನಾಲ್ಕು ತಗಪ್ಪ ಇಲ್ಲ. ಐದ ಯಾವುದು ಮೊಸರ? ಆ ಏಳೆ ಮತ್ತು ಮೊನ್ನೆ ಬದಲು ಏಳೆ. ಈಗ ವಿಮಾನ ಆರ್ತ ಕಣಿಗ. ಐದು ಆರ್ತದೆ ಹೆಂಗೆ ಮರೆ? ಕಣಿ, ಇದು ವಿಮಾನ, ವಿಮಾನ ಆರ್ತದೆ ಹೆಂಗೆ? ಉಲ್ಟಿಲ್ಲಲ್ಲ ಮಾರ.
ಅದು ಅವ್ನ ಕಾಮ.
ಓ ಕಸಾಳನೇ.
ಗೆರೆ ಗೆರೆ ಕಾಳನ್ ಕಂಡ ಇದೆ ಬಿಡ.
ಕಾಳನೆ ಕಾಳನ್ ಕಂಡ ಇದೆ. ಅವ ಚಾಕ್ಲೇಟ್ ಬೇಕಪ್ಪ?
ಒಳ್ಳೆ ಪ್ರಿಂಟರ್ ಹಾಕಿ ಗುಮ್ಸಿರು ಕಡೆ.
ಹಾಂ, 5-5 ರೂಪಾಯಿ ಅಂದ್ರೆ ಲಾಭ ಕಡೆ ಅವ್ರಿಗೆ. ಎಂಥದ್ದು ಇಲ್ಲ ಅದು.
ಇವರಿಗೆ ಒಂದು 3 ರೂಪಾಯಿ ಬರ್ತೇನ.
3 7 ರೂಪಾಯಿ ವಾಪಸ್. 8 ಆಣೆ ಚಾಕ್ಲೇಟ್ ಇತ್ತು ಅದು. ಇದ್ರಾಗ ಕಾಂಪಿಟೇಷನ್ ಮಾಡ್ಲಿಕ್ಕೆ ಕಡೆ ಇದೆ.
ಇದು ಇದು ಹೆಸರು ಕಾಣ.
ಎಂದ?
ಹೆಸರು ಕಾಣ ಅದು.
ಅಮ್ಮಸ್ ಕಾಪಿ ಇದೇನದ ಅಮ್ಮ? ಅಮ್ಮಸ್ ಕಾಪಿ ಅಂತ.
ಇದೆಲ್ಲ ತಿಂದ್ಕಂಡ ಸಾಯ್ದಿರ ಸರಿ ಮರ.
ಯಾರ್ದು ಕಣಿಯ? ಈಗ ಈಗ ಆಡ ಸಾಕು.
ಏ, ಇದು ಅಲ್ಲ, ಸುಮಾರು ದೂರ.
ದೂರ ಐತನ?
ಯಾವ್ದು ಎಷ್ಟು ದೂರ ಐತಿ? ನಂದೇ ಸುಮಾರು ದೂರ ಐತಿ ಕಡೆ, ನೀನು ಪೊಕ್ಕಿ ಇಡೋದು.
ಅಯ್ಯೋ, ಅಲ್ಲಿ ಇತ್ತು ಕಣ್.
ಅದು ಒಂದು ನಂದೇ, ಒಂದು ನಂದು ಇಲ್ಲಿ ಕೊಡು.
ಈಗ ನಾವು ಇದೇ ಮಾಡ್ತೀವಿ ರಾತ್ರಿ. ಸೊ ಅರೆ ನೋಡಿಂದ ನಾನು, ಅರೆ ಕುಣ್ತಲ್ಲ ಇವ. ಎಂತ ಆಯ್ತು ಗಡ ಬಡಗಿ ಸಮತಿಯಿಂದ. ಓ. ಮತ್ತೆ ತಗೊಂಡ್ರೆ ಮೊನ್ನೆ ಡೈಲಾಗ್ ಹೊಡಿತಿದ್ದೆ ಮಾನ್ ತಗೊಂಬತ್ತಿ.
ಇತ್ತಲ್ಲ ಅಲ್ಲಿ.
ಅಯ್ಯೋ, ನಂಗೆ ಬೇಡ, ನೀ ದುಡ್ಡು ತಕೋ, ನಂಗೆ ಬೇಡ. ಶ್ಯಾಮ್ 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 ಶ್ಯಾಮ್. ಸಣ್ಣ ಮಕ್ಕಳ ಕಡೆ ಶ್ಯಾಮ್ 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 ಅಂತ. ಫಸ್ಟಮ್ಮ 25 ಅಥವಾ 30 ಮೆಣಸು ಬೇಕಮ್ಮ. ಹಾಂ, ಮೆಣಸಿರುತ್ತೆ. ಏ, ನಿನ್ನ ಹಣ ಬಾಡಿ ತೋರಿಸ್ಬೇಡ ಮಾರ, ಹಂಗೆ ಏಕೋ.
ಒಂದು ಸಾಬೂನು ಫ್ರೀ ಸಿಕ್ಕಿತ್ತಲ್ಲ ಅವ್ರಿಗೆ.
ಅದಿತ್ತು ಮತ್ತೆ ಏನು ಸಿಕ್ಕಿದೆ? ಆಬುನ.
25 ಮೆಣಸು ಎಲ್ಲ ರೆಡಿ ಮಾಡಿ ತೋರಿಸ್ತೀವಿ ಅಂದ್ರೆ, ಫಸ್ಟ್ ಒಂದು ಬಿಸಿನೀರಿಗೆ ಒಂದು 25ರಿಂದ 30 ಮೆಣಸು ಇತ್ತು, ಮೆಣಸು ಹಾಕೊಂಡು. ಈ ಒಂದು 15 ಬೆಳ್ಳುಳ್ಳಿ, ಆಮೇಲೆ ಒಂದು ಎರಡು ಪೀಸ್ ಅಷ್ಟು ಇದು ಜಿಂಜರ್, ಆಮೇಲೆ ಒಂದು 2 ಸ್ಪೂನಷ್ಟು ಕೊತ್ತಂಬರಿ, ಮತ್ತು ಇದು ಹುಳಿ ಒಂದು ಸ್ವಲ್ಪ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ. ಇದೆಲ್ಲ ಫಸ್ಟ್ ಹಾಕಂಬ. ಹಾಕಿ ಕೂಡ ಇದು ಲಾಸ್ಟಿಗೆ ಈಗ. ಮತ್ತು ರುಚಿಗೆ ಬೇಕಷ್ಟು ಉಪ್ಪು ಸಾಕು. ಅದರ ಕೂಡ ರುಚಿ ನೋಡಿ ಸ್ವಲ್ಪ ಆಯ್ತು, ಒಂದು ಅರ್ಧ ಚಮಚ ಸಣ್ಣ ರುಚಿ ನೋಡಿ ಮಗ. ಆಗ ಸಾಕು. ಸ್ವಲ್ಪ ನೀರು ಹಾಕಣಕ ಅವು ನೀರು ನೀರು ಹಾಕೊಂಡೆ. ಇದೀಗ ಪೇಸ್ಟ್ ಮಾಡ್ಕಣಕ ಎಷ್ಟು ಸಾಕು. ಈಗ ಮಸಾಲೆ ಎಲ್ಲ ರೆಡಿ ಆಯ್ತು. ಮಸಾಲೆ ಈ ಥರ ಇಟ್ಕೊಂಡು ಇದೇ ಮಸಾಲೆ ತೆಗೆದು ಇದೀಗ ಮಾಂಜಿ ಫ್ರೈ ಹಾಕಿ, ಮಾಂಜಿ ಹಾಕಿ ಒಂದು 10-15 ನಿಮಿಷ ಬೆಚ್ಚರ್ಸಿ ಫ್ರೈ ಮಾಡಿ ಎರಡು ಮಾಂಜಿ ಫ್ರೈ. ಗ್ಯಾರಿ ಯಾಕೆ ಸಣ್ಣ ಸಣ್ಣದಾಯ್ತಲ್ಲ, ದಪ್ಪ ಮಾಡಿ ಗ್ಯಾರಿ ಮೇಲೆ. ಒಂದು 10 ಅಥವಾ 15 ನಿಮಿಷ ಬೆಚ್ಚಿ ಫ್ರೈ ಮಾಡೋ ಸ್ಟಾರ್ಟ್ ಮಾಡಿ.
ಬಿಡು.
ಈಗ ಫೈನಲಿ ಅಮ್ಮೊಂದು ದೊಡ್ಡ ಒಂದು ಕೌಲ್ ಈಗ ಫ್ರೈ ಮಾಡ್ಕೊಂಬ. ಎರಡೆರಡೆ ಮಾಡಿ. ಇದೊಂದು ಹಾಕಿಬಿಡು. ಮತ್ತು ಇದೊಂದು ಹಾಕೊಂಡು ಎರಡು.
ಕತ್ಲು ತೋರುತ್ತಲ್ಲ ಬಿಡು. ಕತ್ಲು.
ಅರೆ ಅಯ್ಯ, ಇದು ಜಾಗ ಕೊಟ್ನ. ತಂಪಿಲ್ಲ ಸರ್, ರೆಡಿ.
ಭಾರಿ ಬಾಂಗ ಇತ್ತು.
ನೀ ಬಂಗ ಕರ್ಸನ ಅದು ಹೆಂಗೆ?
ಇದು ಬೆಸ್ಟ್, ನೀವು ಬಂದು ಕೊಡ್ಬೇಕು. ಇದೇ ಬೆಸ್ಟ್. ಒಡಿ ಆರತಿ ಕೊಡ್ತಾಳಮ್ಮ. ಈಗ ತೆಗೆದು ಸೈಡಿಗೆ ಇಡು. ಮೋಂಜಿ ಮೋಂಜಿ. ಈಗ ಮಸಾಲೆ ಹಾಕಿ ಮಾಡಿ ಸ್ಟಾರ್ಟ್. ಈಗ ಮಸಾಲೆ ಹಾಕಿ. ಈ ಮಸಾಲೆಗೆ ಏ ಕರ್ಬೇವಿನ ಸೊಪ್ಪು ಮೇಲೆ, ಕರ್ಬೇವಿನ ಸೊಪ್ಪು ಹಾಕಿ
ಕರ್ಬೇವು.
ಹಾಕೊಂಡು, ಕರ್ಬೇವು ಹಾಕೊಂಡು ಜಿಲ್ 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 ನೋಡಿ.
ಓಯ್.
ಇದು ಘಾಟೆಲ್ಲ ಹೋಯ್ತು.
ಓಯ್. ಇಲ್ಲ ಯಾಡ ಇಸುಪೈತೆ ನಲ್ಕ.
ಹಾಂ, ಕರ್ಕೊಳ್ಳಿ ಬರಲಿ. ಕೋಳಿ ಮಸಾಲ ಭಾತ್. ಫೈನಲಿ ರೆಡಿ ಐತೆ ಕಣಿ. ಇದು ಮಾಂಜ, ಇದು ಕೋಳಿ, ಇದು ಮೊಸರನ್ನ ಹಾಕೊಂಬೋದು. ಟೇಸ್ಟ್ ಆಗೈತೆ ಕಂಬ. ಇದು ಮುಖ ತೋರು ಕಷ್ಟ ಆರು ಕಂಬ. ಈಗ ಟೇಸ್ಟ್ ಮಾಡಿ ಕಂಬ ಮಾಂಚ್. ಅದಕ್ಕಂದ್ರೆ ಹೀಟ್ ಅದು ಫ್ಲ್ಯಾಶ್ ಆಗತ್ತೆ. ಬಾ, ಇವತ್ತಿನ ಮಟ್ಟಿಗೆ ಒಳ್ಳೆ ಆಯ್ತು ನೋಡಿ. ಆಯ್ತು, ಹಾಗೆ ಹರ್ಕೊಳ್ಳಿ.
ಇದಿಷ್ಟು ಖಾಲಿ ಮಾಡಿ ಊಟ ಮಾಡ್ತಾ ಅನ್ವಿಕ ಅಂತ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್ ಬಾಯ್.